ಹಲೋ ಗಾಯ್ಸ್, ಇದು ಗುರುವಾರದ mini vlog ಆಗಿರುತ್ತೆ. ನಾನಿವತ್ತು ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಜ್ಜಿಗೆ ಸಾಂಬಾರಿಗೆ ನಾವು ಸ್ವಲ್ಪ ಕಡಲೆಬೇಳೆ ಮತ್ತು ಅಕ್ಕಿನ ಮುಂಚೆನೇ ನೆನೆಸಿಡಬೇಕಾಗುತ್ತೆ. ಅಂದರೆ ಒಂದು ಹಾಫ್ ಆನ್ ಅವರ್ ನೆನೆಸಿ ಮುಂಚೆನೇ ಎತ್ತಿಟ್ಕೋಬೇಕು. ಅದನ್ನು ಹಾಕೋದ್ರಿಂದನ ಮಜ್ಜಿಗೆ ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ. ಕಡಲೆಬೇಳೆ ಮತ್ತು ಅಕ್ಕಿಯಿಂದ ಒಳ್ಳೆ ಟೇಸ್ಟ್ ಬರೋ ಕಾರಣ ನಾವು ಮುಂಚೆನೇ ನೆನೆಸಿ ಎತ್ತಿಟ್ಕೋಬೇಕಾಗುತ್ತೆ. ಯಾರಾದರೂ ನನ್ನ ವೀಡಿಯೋನ ಫಾಲೋ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಕ್ಕೆ ಮೇಯ್ನಾಗಿ ಮೆಂತ್ಯ ಕಾಳು ಒಂದು ಕಾಲು ಸ್ಪೂನು, ಜೀರಿಗೆ ಒಂದು ಸ್ಪೂನಷ್ಟು ಹಾಕಿ ನಾನು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಅದನ್ನು ಪೌಡರ್ ರೀತಿ ಇದ್ದರೂ ನೀವು ಪೌಡರ್ನ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಕಾಳನ್ನೇ ಸೇರಿಸ್ಕೋತಾ ಇದ್ದೀನಿ ಡೈರೆಕ್ಟಾಗಿ. ಅಕ್ಕಿ ಮತ್ತು ಮ ಕಡಲೆಬೇಳೆ ನೆನೆಸಿಟ್ಟಿರೋದನ್ನು ನಾನು ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಒಗ್ಗರಣೆಗೆ ಹಚ್ಚಿಟ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಹಾಕ್ಕೊಂಡು ಕಾಯಿ ತುರಿ ಇಟ್ಕೊಂಡು ಒಂದು ಇಂಚು ಶುಂಠಿ ಶುಂಠಿ ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಮತ್ತು ಬೆಳ್ಳುಳ್ಳಿನ ಒಂದು ಗೆಡ್ಡೆ ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಮತ್ತು ಮೆಂತ್ಯ ಹುರಿದಿಟ್ಕೊಂಡಿರೋದು. ಇಷ್ಟನ್ನು ರುಬ್ಕೋಬೇಕು. ಇದಕ್ಕೆ ನೀವು ಬೇಕು ಅಂದರೆ ಈಗಲೇ ಅರಿಶಿನ ಸೇರಿಸ್ಕೋಬೋದು. ನಾನು ಕೊನೆಯದಾಗಿ ಸೇರಿಸ್ಕೋತೀನಿ. ರುಬ್ಬೋದಕ್ಕೆ ಸೇರಿಸ್ಕೊಂಡ್ರೂ ಚೆನ್ನಾಗೇ ಇರುತ್ತೆ, ಯಾಕೆಂದರೆ ಕಲರಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಈಗ ಏನು ತೊಳೆದಿಟ್ಕೊಂಡಿದ್ದೀನಿ ಅಕ್ಕಿ, ಅದೆಲ್ಲದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೋತೀನಿ. ನೀವು ಬೇಕಿತ್ತು ಅಂದರೆ ಮುಂಚೆನೇ ಇದನ್ನೆಲ್ಲದನ್ನು ನಾನು ಗ್ರೈಂಡ್ ಮಾಡ್ಕೋಬೋದು. ಯಾವ ರೀತಿ ಗ್ರೈಂಡ್ ಮಾಡ್ಕೋತೀರೋ ಹಾಗೆ ಮಾಡ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಒಂದು ಆರರಿಂದ ಏಳು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬೆಳ್ಳುಳ್ಳಿನ ಸ್ವಲ್ಪ ಸ್ವಲ್ಪನೇ ಒಂದೆರಡರಿಂದ ಮೂರು ಹೆಸರು ಜಾಸ್ತಿನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಜೀರಿಗೆ ಮತ್ತು ಮೆಂತ್ಯನ ಸ್ಕಿಪ್ ಮಾಡದೆ ಹಾಕ್ಕೋಬೇಕಾಗತ್ತೆ, ಅದರಿಂದನೇ ರುಚಿ ಚೆನ್ನಾಗಿ ಬರೋದು ಮಜ್ಜಿಗೆ ಸಾರಿಗೆ. ಯಾರಾದರೂ ಮಜ್ಜಿಗೆ ಸಾರು ನಿಮ್ಮ ಕಡೆಯೂ ಮಾಡ್ತೀರಾ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ಕಡೆ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಏನು ಇಟ್ಕೊಂಡಿದ್ದೆ ಈರುಳ್ಳಿನ ನಾನು ಬ್ರೌನ್ ಕಲರ್ ಬರೋ ಹಾಗೆ ರೋಸ್ಟ್ ಮಾಡ್ತಾಯಿಲ್ಲ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ರೆ ಅದು ಒಂಥರ ಫ್ರೈ ಆಗುತ್ತೆ. ಆ ಥರ ಫ್ರೈ ಆದರೆ ಚೆನ್ನಾಗಿರುತ್ತೆ. ಮಜ್ಜಿಗೆ ಸಾರಲ್ಲಿ ಹಾಗಾಗಿ ಸಿಗ್ತಾಯಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಜಾರನ್ನ ಕೂಡ ಅದನ್ನು ತೊಳೆದ್ಬಿಟ್ಟು ಮಜ್ಜಿಗೆನ ಅರ್ಧ ಕಾಲು ಲೀಟ್ರ್ ನಾನು ಮೊಸರು ತೊಗೊಂಡಿದ್ನಲ್ಲ, ಅದನ್ನು ಕೊನೆಯದಾಗಿ ಗ್ರೈಂಡ್ ಮಾಡಿ ಅದಕ್ಕೆ ಹಾಕಿ ಮಜ್ಜಿಗೆ ಸಾರು ರೆಡಿ ಆಯಿತು. Take care, bye.